ನಮಸ್ತೆ, welcome back to Kushi vlogs. ಸಂಜೆ ಸಮಯ ನಾನು ವ್ಲಾಗ್ ಶುರು ಮಾಡಿದ್ದೀನಿ. ಹಾಗೆ ಒಂದು Daily Vlog ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮತ್ತು surgery ಬಗ್ಗೆ ಕೇಳಿರುವಂಥ ಪ್ರಶ್ನೆಗಳಿಗೂ ಕೂಡ ಈ ವ್ಲಾಗಲ್ಲಿ ಕೊನೆಯದಾಗಿ ನಾನು ಉತ್ತರಿಸ್ತೀನಿ. ಹಾಯ್ ಅತ್ತೆ,
ಹಾಯ್,
ಇವತ್ತು ನಮಗೋಸ್ಕರ ಏನು ತಿಂಡಿ ಮಾಡ್ತಾ ಇದ್ದೀರಾ?
ಇವತ್ತು ರಾಗಿ ಮಣ್ಣಿ ಮಾಡ್ತಾ ಇದ್ದೇನೆ.
<laughs> ತಂಪು ಅಂತ ಅಲ್ವಾ, ಒಳ್ಳೇದು ಆರೋಗ್ಯಕ್ಕೆ.
ಹೌದು. ರಾಗಿಯನ್ನ ಬೆಳಗ್ಗೆನೆ ನೆನೆಸಿಟ್ಕೊಂಡು ಮಧ್ಯಾಹ್ನ ಇದನ್ನು ಚೆನ್ನಾಗಿ ರುಬ್ಬಿ ಇಟ್ಕೊಂಡಿದ್ದೆ. ಎರಡು ಪಾತ್ರೆಯಲ್ಲಿ ಹಾಕಿ ಇಟ್ಟಿದ್ದೇನೆ. ಈಗ ಈ ಮೇಲಿನ ನೀರನ್ನು ಬಸಿದುಕೊಳ್ತಾ ಇದ್ದೇನೆ.
ಈ ನೀರು ತೆಕ್ಕೊಂಬಿಟ್ರೆ ಆಮೇಲೆ ಚೆನ್ನಾಗಿ ಮಣ್ಣಿ ಗಟ್ಟಿಯಾಗಿ ಬರೋದಕ್ಕೆ ಅಂದರೆ ಸಹಾಯ ಆಗುತ್ತಲ್ಲ. ನೀರು ತೆಕ್ಕಂಬ. ಅಕ್ಕಿ ಮಣ್ಣಿನೂ ಮಾಡ್ತಿರ್ತೀರಲ್ಲ ಮನೆಯಲ್ಲಿ?
ಮಕರ ತಿಂಗಳಲ್ಲಿ ಅಕ್ಕಿ ಮಣ್ಣಿ ಮಾಡೋದೇ ಯಾರು ಬಂದರೆ.
ಹೌದು. ಒಂದು ಪಾತ್ರೆಗೆ ಇದನ್ನು ಹಾಕ್ಕೊಳ್ಳೋಣ ಈಗ. ರಾತ್ರಿ ಇವತ್ತು ರಾಗಿ ಮಣ್ಣಿ, ತಂಪಾಗಿ ರಾಗಿ ಮಣ್ಣಿ.
ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ.
ಬಟ್ಲಿಗೆ ತುಪ್ಪ ಸವರಿಟ್ಕೊಂಡಿದ್ದೀವಿ. ಹಾಗೆ ಈಗ ನಮ್ಮೂರು ಬೆಲ್ಲ, ಅತ್ತೆ ಊರಿಂದ ಬರುವಾಗ 1 kg ಬೆಲ್ಲ ತೊಗೊಂಬಂದರು.
ಬೆಲ್ಲವನ್ನು ತಗೊಂಡಿದ್ದೇನೆ. ಬೆಲ್ಲ
ಅಮ್ಮ ಕೂಡ ಒಂದು ಇದೇ ಥರ ಒಂದು ಇದರಲ್ಲಿ ಡಬ್ಬೆದಲ್ಲಿ ಹಾಕ್ಕೊಬಂದಿದ್ರು. ಅದು ಖಾಲಿ ಆಯಿತು. ಇದು ತುಂಬ ರುಚಿಯಾಗಿದೆ, ಘಮ ಇದೆ, ಒಂಥರ ಇದು ಕಬ್ನಾಲ್ ಸ್ಮೆಲ್, ಘಮ, ಹೊಸ ಬೆಲ್ಲ ಗೊತ್ತಾಗುತ್ತೆ.
ರುಚಿಗೆ ತಕ್ಕಷ್ಟು ಬೆಲ್ಲ.
ಸಿಹಿಗನುಸಾರವಾಗಿ ಬೆಲ್ಲ ಹಾಕಿ ಇದನ್ನು ಇದು ಸುಮಾರು ಹೊತ್ತು ಬೇಕಲ್ಲ ಗಟ್ಟಿ ಆಗಕ್ಕೆ.
ಮಾಂ ಭಯಾತ್ ಸರ್ವತೋ ರಕ್ಷ ಶ್ರೇಯಂ ವರ್ಧಯ ಸರ್ವದಾ. ಶರೀರಾರೋಗ್ಯಂ ಮೇ ದೇಹಿ ದೇವದೇವ ನಮೋಸ್ತುತೇ. ಮಾಂ ಭಯಾತ್ ಸರ್ವತೋ ರಕ್ಷ ಶ್ರೇಯಂ ವರ್ಧಯ ಸರ್ವದಾ. ಶರೀರಾರೋಗ್ಯಂ ಮೇ ದೇಹಿ ದೇವದೇವ ನಮೋಸ್ತುತೇ.
ತಳ ಹಿಡಿಯದ ಹಾಗೆ ಇದನ್ನು ಕಾಸ್ತಾ ಇರಬೇಕು.
ಈಗ ದಪ್ಪ ಆಗ್ತಾ ಬಂತಿದೆ.
ಇದೊಂದು ಸ್ವಲ್ಪ ಹೊತ್ತು ಕಾಸು.
ಕಾಯಿಸೋದೇ ಮೇನ್ ಅಲ್ಲ ಇದಕ್ಕೆ.
ಚಲೋ ಕಾಸಿದ್ರೆ ಚಲೋ ಹಲವದಂಗೆ ಎದ್ದು ಬರ್ತದೆ ಮಣ್ಣಿ. ಆಯ್ತು, ಈಗ ಇದನ್ನ
ಈ ಬಟ್ಲಿ
ಹಾಕಬೇಕು.
ಅನಗಾಲ ಬಂದ. ಹಾಯ್ ರಾಗಿ ಮಣ್ಣಿ ದೇವಸ್ಥಾನಕ್ಕೆ ಹೋಗಿ ಬಂದೆ ಮಗ. Very good. ಹಾಂ,
1, 2, 3, 4.
ಈ ಥರ ರಾಗಿ ಮಣ್ಣಿ ಮಾಡ್ಕೊಂಡಿದ್ದಾಯಿತು. ಹಾಗೆ ನಾವು ಆಗಲೇ ನೀರು ಸ್ವಲ್ಪ ತೆಗೆದು ಇಟ್ಕೊಂಡಿದ್ವಲ್ಲ ಮೇಲ್ಗಡೆ ಇರೋ ನೀರನ್ನು, ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಕಾಯಿಸುವಾಗ ಅದೇ ನೀರನ್ನು ಸ್ವಲ್ಪ ಸೇರಿಸ್ಕೊಂಡು ಸ್ವಲ್ಪ ತೆಳ್ಳಗೆ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಬಂದಿತ್ತು. ಇವಾಗ ತುಪ್ಪ ಸವರಿರೋ ಬಟ್ಲಲ್ಲಿ ಹಾಕಿ ಎಷ್ಟು ಸಪೂರ ಬೇಕು ಅಂತ ನೋಡಿಕೊಂಡು ಅದನ್ನು ಇದು ಮಾಡ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಚೆನ್ನಾಗಿ ಎದ್ದು ಬರುತ್ತೆ ಇದು. ಹಾಗೆ ತರಕಾರಿ ತೊಗೊಂಬಂದಿದ್ರು, ಎಲ್ಲ ಚೆನ್ನಾಗಿ ತೊಳೆದು ಅನಗ ಎಲ್ಲ ಸರಿ ಮಾಡಿ ಇಟ್ಟಿದ್ದಾಳೆ. ಹಾಗೆ ಇವಾಗ ತಣ್ಣಗಾಯಿತು, ಎತ್ತಕ್ಕೆ ಬರುತ್ತಾ ಅಂತ ನೋಡೋಕ್ಕೆ ಬಂದಿದ್ದೀನಿ. ಖಂಡಿತವಾಗ್ಲೂ ನೋಡಿದ್ರೇ ಗೊತ್ತಾಗ್ತಿತ್ತು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆರಾಮಾಗಿ ಕಟ್ ಮಾಡೋಕ್ಕೆ ಬರ್ತಾಯಿತ್ತು. ಒಂದು ಟೆಕ್ಸ್ಚರ್ ಕೂಡ ಅಷ್ಟೇ ಚೆನ್ನಾಗಿತ್ತು, ತಿನ್ನೋಕ್ಕೆ ಕೂಡ ಒಂಥರ ಜಲ್ಲಿ ಫೀಲ್ ಕೊಡ್ತಾ ಇತ್ತು. ಇದು ಒಂದಿನ ಬಿಟ್ಟು ನೆಕ್ಸ್ಟ್ ಡೇ ತಿಂದರೂ ಕೂಡ ಮತ್ತೂ ಒಂಥರ ತಣ್ಣಗಾಗಿ ಚೆನ್ನಾಗಿರುತ್ತೆ. ಅಚ್ಚುತವ್ರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಅವ್ರಿಗೊಂದು ಹಳೆ ಕಾಲದ ಸಾಂಪ್ರದಾಯಿಕ ತಿಂಡಿ, ಸಿಹಿ ತಿಂಡಿ ಎಲ್ಲ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅತ್ತೆ ಈ ಥರದ್ದೆಲ್ಲ ಮಾಡಿಕೊಡ್ತಾರೆ. ಸೊ ಚೆನ್ನಾಗಾಗಿತ್ತು. ಜೊತೆಗೆ ತುಪ್ಪ ನೆಂಚ್ಕೊಂಡು ತಿನ್ಬೋದು, ಇಲ್ಲ ಕಾಯಿ ಹಾಲು ಮಾಡಿಕೊಂಡು ತಿನ್ಬೋದು, ಇಲ್ಲ ಗಟ್ಟಿ ಮೊಸರು ನೆಂಚ್ಕೊಂಡು ಕೂಡ ತಿಂತಾರೆ. ನಮ್ಮ ಮನೆಯಲ್ಲೇ ನಾವು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತೀವಿ. ಮಗ ಜಲ್ಲಿ ಸ್ವೀಟ್ ಹೆಂಗ ಇದು? ಚಲೋ ಇದಾ? ವಾವ್, ಜಲ್ಲಿ ಸ್ವೀಟು.
ಸೂಪರ್.
ಹಾಗೆ ನೆಕ್ಸ್ಟ್ ಡೇ ಮಧ್ಯಾಹ್ನ, ಅಂದರೆ Sunday vlog, Sunday ಸ್ಪೆಷಲ್ ಅಡುಗೆ ಇವತ್ತು. ಏನಂದರೆ ಪಾಯಸ ಮತ್ತು ಮಿರ್ಚಿ ಬಜ್ಜಿ ಎಲ್ಲ ಮಾಡಿದರು. ನಾನು ಸ್ವಲ್ಪ ಹಿಟ್ಟೆಲ್ಲ ಕಲಸಿಕೊಟ್ಟೆ. ಒಂದು ಸ್ವಲ್ಪ ಸಣ್ಣ ಸಣ್ಣ ಕೆಲಸ ಒಂಚೂರು ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಯಾಕಂದರೆ ಒಂದೇ ಸಲ ಸ್ಟಾರ್ಟ್ ಮಾಡೋದಕ್ಕಿಂತ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿಕೊಂಡು ರೂಢಿ ಮಾಡ್ಕೊಳ್ಳೋಣ ಅಂತ. ಅಂದರೆ ತುಂಬ ದಿನ ನಾವು ರೆಸ್ಟಲ್ಲಿದ್ದಾಗ ಒಂದೇ ಸಲ ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಸಣ್ಣ ಸಣ್ಣ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಇಲ್ಲಿ ಸಾಂಬಾರು, ಪಾಯಸ ಮತ್ತು ಬಜ್ಜಿ ಎಲ್ಲ ರೆಡಿ ಆಯಿತು. ಆವತ್ತಿನ ದಿನ ಅನಂತ ಬಂದಿದ್ದ, ಹಾಗಾಗಿ ಅತ್ತೆ ಕೂಡ ಖುಷಿ, ಎಲ್ಲರೂ ಒಟ್ಟಿಗೆ ಇದ್ದೀವಿ ಅಂತ. ಮಧ್ಯಾಹ್ನದ ಅಡುಗೆ ಸಂಡೇ ಈ ಥರ ಸ್ಪೆಷಲ್ ಅಡುಗೆ ಮಾಡಿ ಊಟ ಮಾಡಿದ್ದಾಯಿತು. ಪಾಯಸ ಹಾಕಿ, ಪಾಯಸ ಹಾಕಿ. ಎಂತೆಂತ ಮಾಡಿದ್ದು ಮಗ ಇಂದು? ಪಾಯಸ ದೊಡ್ಡ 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 ಬಜೆ ಮಾಡೋದಿತ್ತು ಮೊನ್ನೆ ಹೋಗು ನೋಡಿ, ದೊಡ್ಡ ದೊಡ್ಡ ಬಜೆ ಇದು, ಖಾರ ಇದು ಬಜೆ.
ಹೌದು, ಮಕ್ಕಳ ತಿಂತಿಲ್ಲ.
ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸಂಜೆ ಸಮಯ ಅತ್ತೆ ಎಲ್ಲ ಹೊರಗಡೆ ಹೊರಟಿದ್ದಾರೆ. ಹಾಗೆ ಹೊರಗಡೆ ಬಂದು ಒಂದಷ್ಟು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಬಂದಿದ್ದೀವಿ. ನಾನು ಮನೆಯಲ್ಲೇ ಇರ್ತೀನಿ ಅಂತ ಹೇಳಿದೆ. ಹಾಯ್ ಅತ್ತೆ. ಹಾಯ್, ಚಂದ ಕಾಣ್ತಾ ಇದ್ದೀರಾ.
Thank you.
ಬನ್ನಿ
ಬನ್ನಿ ಬನ್ನಿ
ಬನ್ನಿ ಬನ್ನಿ
ಮನೆಯಲ್ಲಿ
ಬಾರೆ ಹೊರಗೆ. ಮನೆ ಹತ್ತಿರದಲ್ಲೇ ಇರೋ ಒಂದು ಪ್ಲೇಸಿಗೆ ಹೋಗಿ ಬಂದರು ಸಂಜೆ ಒಂದು ವಾಕ್ ಅಂತ. ನಾನು ಮನೆಯಲ್ಲೇ ಉಳ್ಕೊಂಡೆ. ಒಂದು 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 ತಾಸಿನೊಳಗಡೆ ಹೋಗಿ ಬಂದರು. ನನಗೆ ಇನ್ನೂ ಜಾಸ್ತಿ ನಡೆಯೋದು ಬೇಡ ಅಂತ ಮನೆಯಲ್ಲೇ ಇದ್ದೆ. Hello friends, welcome back. ಹಾಗೆ ಅನಾಗಂಗೆ ಫಸ್ಟ್ ಕ್ರೈಯಲ್ಲಿ ಡ್ರೆಸ್ಸು ಮತ್ತು ಶೂ ಎಲ್ಲ ಆರ್ಡರ್ ಮಾಡಿದ್ದೆ. ಫಸ್ಟ್ ಕ್ರೈಯಲ್ಲಿ ಇವಾಗ ಸ್ವಲ್ಪ ಆಫರ್ ಎಲ್ಲ ನಡೀತಾ ಇದೆ, ಹಬ್ಬ ಎಲ್ಲ ಬರ್ತಾ ಇರೋದ್ರಿಂದ ಶೂ ಎಲ್ಲ ತುಂಬ ಆಫರಲ್ಲಿ 60% ಆಫು, 65% ಆಫು ಆ ಥರದ್ದೆಲ್ಲ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಸೊ ಅನಾಗಂಗೆ ಡ್ರೆಸ್ ಮತ್ತು ನಾರ್ಮಲ್ ಡೈಲಿ ವೇರ್ ಬೇಕಾಗುವಂಥ ಫ್ರಾಕು ಮತ್ತು ಶೂ ಆರ್ಡರ್ ಮಾಡಿದ್ದೆ. ಅದು ಬಂದಿದೆ ಇವಾಗ. ನಾನು ಓಪನ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಸೊ ಎಸ್, ಇಷ್ಟೆಲ್ಲ ದೊಡ್ಡ ಬಾಕ್ಸಲ್ಲೇ ಕೊಟ್ಟಿದ್ದಾರೆ. ತೆಗೆಯೋಣ ಇವಾಗ, ಇದನ್ನು ಓಪನ್ ಮಾಡಬೇಕು. ಮನೆಗೇನಾದರೂ ಪಾರ್ಸಲ್ ಬಂದಮೇಲೆ ಅದನ್ನು ತೆಗೆದು ನೋಡದೆ ಇದ್ದರೆ ಒಂಥರ ಸಮಾಧಾನ ಇಲ್ಲ. ಅದು ನಾನು ಬಂದ ತಕ್ಷಣ ಏನು ಓಪನ್ ಮಾಡಿಲ್ಲ, ಮತ್ತು ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ.
ಏನೇನು ಬಂದಿದೆ? ಡ್ರೆಸ್ ಬಂದಿಲ್ಲ, ಶೂ ಬಂದಿದೆ. ಇದು ಪಝಲ್ ಅನಗಂಗೆ ಟ್ರಾನ್ಸ್ಪೋರ್ಟ್ ಪಝಲ್ ತರಿಸಿದ್ದಾರೆ. 2 ಶೂ ಬಂದಿದೆ, ಇನ್ನು ಸುಮಾರಷ್ಟು ಬರೋದಿದೆ. ವಾವ್, ಚೆನ್ನಾಗಿದೆ, ಆಯಿತು ಅಂತ ಅನಿಸುತ್ತೆ ನೋಡಿ. ಇದು ಚೆನ್ನಾಗಿದೆ, ನೋಡೋದಕ್ಕಂತೂ ಚೆನ್ನಾಗಿದೆ. ಅವಳು ಹಾಕಿ ನೋಡಿದ್ಮೇಲೆ ಗೊತ್ತಾಗಬೇಕು ಹೇಗಿದೆ, ಅವಳಿಗೆ ಸರಿಯಾಗುತ್ತಾ, ಸ್ವಲ್ಪ ದೊಡ್ಡದಾಗುತ್ತಾ ನೋಡಬೇಕು.
ಫಸ್ಟ್ ಕ್ರೈಯಲ್ಲಿ ಹೇಗೆ ಅಂದರೆ, ಒಂದು ಪ್ರಾಡಕ್ಟ್ ಸೆಲೆಕ್ಟ್ ಮಾಡಿ ಆದಮೇಲೆ ಕೆಳಗಡೆ ಹೋಗಿ ನೋಡಬೇಕು, ಅಲ್ಲಿ ಅದರ ಕೂಪನ್ ಕೋಡು ಕೊಟ್ಟಿರ್ತಾರೆ. ಆ ಕೂಪನ್ ಕೋಡನ್ನು ನಾವು ಲಾಸ್ಟಲ್ಲಿ ಪೇ ಮಾಡುವಾಗ ಅಲ್ಲಿ ಕೂಪನ್ ಕೋಡ್ ಅಪ್ಲೈ ಮಾಡೋಕ್ಕೆ ಅಂತ ಜಾಗ ಕೊಟ್ಟಿರ್ತಾರಲ್ಲ, ಅಲ್ಲಿ ಅಪ್ಲೈ ಮಾಡಿದ್ರೆ ನಮಗೆ ಆಫ್ ಆಗುತ್ತೆ. ಇಲ್ಲ ನಾವು ಡೈರೆಕ್ಟಾಗಿ ಕಾರ್ಟಿಗೆ ಹೋಗಿ ಪೇ ಅಂತ ಕೊಟ್ಬಿಟ್ರೆ ಅಷ್ಟು MRPನೇ ಪೇ ಮಾಡಬೇಕಾಗತ್ತೆ. ಸೊ ಅದನ್ನು ಕೂಪನ್ ಕೋಡ್ ಅಪ್ಲೈ ಮಾಡಿಕೊಂಡಾಗ ನಮಗೆ ಕಮ್ಮಿ ಆಗುತ್ತೆ. ಫಸ್ಟ್ ಕ್ರೈಯಲ್ಲಿ ಸುಮಾರು ಆಫರ್ಗಳು ಇವಾಗ ನಡೀತಾ ಇದೆ. ಶೂ ಎಲ್ಲ ತುಂಬ ಕಡಿಮೆಯಲ್ಲಿ ಕೆಲವೊಂದು ಶೂಗಳು ಸಿಗ್ತಾ ಇದೆ. ಸೊ ಹಾಗಾಗಿ ನಾನು ಆರ್ಡರ್ ಮಾಡಿದ್ದೆ. ಅನಗಂಗೆ ಆಲ್ಮೋಸ್ಟ್ ಫಸ್ಟ್ ಕ್ರೈಯಲ್ಲೇ ಬಟ್ಟೆ ಈ ಥರದ್ದೆಲ್ಲ ತಗೊಳ್ಳೋದು.
ಹಲೋ ಸ್ನೇಹಿತರೆ, welcome back. ಮತ್ತು ನನಗೆ ಸುಮಾರು ಜನ ಕಮೆಂಟಲ್ಲಿ ಕೇಳ್ತಾಯಿದ್ರು, ನಿಮ್ಮ surgery ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ ಮತ್ತು ಎಂಡೋಮೆಟ್ರಿಯೋಸಿಸ್ಟ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳಿ ಅಂತ. ಕೆಲವೊಂದನ್ನು ನಾನು ನೋಟ್ ಮಾಡ್ಕೊಂಡಿದ್ದೀನಿ, ಅದರ ಪ್ರಕಾರ ಅದಕ್ಕೆ ಏನು ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ನಾನು ಕ್ಲೌಡ್ 9 ಹಾಸ್ಪಿಟ್ಲಲ್ಲಿ ತೋರಿಸಿದ್ದು. ಸೊ ಅದು ಇಷ್ಟು ದೊಡ್ಡ ಫೈಲ್ ಆಯಿತು, ಅದು ನನಗೆ surgery ಮಾಡಿ ಮುಗಿಸೋವರೆಗೆ ಇಷ್ಟು ಇದಾಯ್ತು. ಇದು ಖಾಲಿ ಇತ್ತು ಹೋದಾಗ, ಇದು ಫುಲ್ ಆಗಿದೆ ಎಲ್ಲ ಡಾಕ್ಯುಮೆಂಟು, ಪೇಪರ್ಸು ಎಲ್ಲ ರಿಪೋರ್ಟು ಅಂತ. ಕ್ವಶನ್ ನೋಡ್ಬಿಡೋಣ, ನಾನು ತುಂಬ ಜಾಸ್ತಿ ಉದ್ದ ಮಾಡ್ತಾ ಹೋಗಲ್ಲ. ಕ್ವಶನಲ್ಲಿ ಕೆಲವೊಬ್ಬರಿಗೆ ಅಂದರೆ ನಂತರನೇ ಕೆಲವೊಬ್ಬರಿಗೆ ಪ್ರಾಬ್ಲಮ್ ಆದವರು ಕೂಡ ಇದ್ದಾರೆ, ಮತ್ತು ಬೇರೆಯವರಿಗೆ ಹೆಲ್ಪ್ ಕೂಡ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಕೆಲವೊಬ್ಬರು ನನಗೆ ವ್ಯೂವರ್ಸು ಕಮೆಂಟಲ್ಲಿ ಕ್ವಶನ್ ಕೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಹಾಗೆ ಮೊದಲನೇದಾಗಿ ನಿಮಗೆ ಎಂಡೋಮೆಟ್ರಿಯೋಸಿಸ್ಟ್ ಇರೋದು ಯಾವಾಗ ಗೊತ್ತಾಯಿತು ಅಥವಾ ಯಾವಾಗಿಂದ ಈ ಸಮಸ್ಯೆ ಇದೆ ಅಂತ ಒಂದು ಪ್ರಶ್ನೆ. ನನಗೆ ಗೊತ್ತಾಗಿದ್ದು ನನ್ನ ಸರ್ಜರಿಗಿಂತ ಒಂದು ತಿಂಗಳ ಹಿಂದೆ ಅಷ್ಟೇನೆ. ಅದಕ್ಕಿಂತ ಮುಂಚೆ ನನಗೆ ಈ ಥರ ಎಂಡೋಮೆಟ್ರಿಯೋಸಿಸ್ಟ್ ಇದೆ ಅಂತ ಗೊತ್ತಿರಲಿಲ್ಲ. ಹಾಗೆ ಪೀರಿಯಡ್ ಡೇಸಲ್ಲಿ ನನಗೆ ಅಂದರೆ
ಸಮಸ್ಯೆ ಶುರು ಆಗಿದ್ದು ಅಂದರೆ ಪೀರಿಯಡ್ ಡೇಸಲ್ಲಿ ನಂಗೆ ಪೇಯ್ನ್ ಆಗ್ತಾ ಇತ್ತು, ಮತ್ತು ಜಾಸ್ತಿ ಬ್ಲೀಡಿಂಗ್ ಆಗ್ತಾ ಇತ್ತು. ಇದು ಒಂದು ಸುಮಾರು 8-10 ತಿಂಗಳಿಂದಾನೇ ನನಗೆ ಈ ಥರ, ಒಂದು ವರ್ಷನೇ ಅಂದ್ಕೋಬೋದು. ಪ್ರತಿ ಮಂತು ಕೂಡ ತುಂಬ ಪೇಯ್ನ್ ಇರ್ತಾ ಇತ್ತು, ಜಾಸ್ತಿ ಅಂದರೆ ಜಾಸ್ತಿ ಬ್ಲೀಡಿಂಗ್ ಇರ್ತಾ ಇತ್ತು. ಅದು ನನಗೆ ಮೇಯ್ನಾಗಿ ಕಂಡು ಬಂದಂಥ ಸಿಮ್ಟಮ್ಸು. ಅದಾದಮೇಲೆ ನಂತರದಲ್ಲಿ ನಮಗೆ ಮೋಷನ್ ಪಾಸ್ ಮಾಡುವಾಗಲೂ ಕೂಡ ಪೇಯ್ನ್ ಬರ್ತಾ ಇತ್ತು. ಅದು ನನಗೆ ಡೈಲಿ ತೊಂದರೆ ಕೊಡ್ತಾ ಇತ್ತು. ಸೊ ಇದಕ್ಕೆ ನನ್ನ ಆನ್ಸರು ಇದಾಗಿತ್ತು. ಹಾಗೆ ಸಿಸ್ಟ್ ಎಷ್ಟು ಸೆಂಟಿಮೀಟರ್ ಇತ್ತು ಇದ್ರ ಬಗ್ಗೆ ಹೇಳಿ ಅಂತ. ನನಗೆ ಆ್ಯಕ್ಚುಲಿ ನಾನು ರಿಪೋರ್ಟ್ ನೋಡ್ತಾ ಇದ್ದೆ, ನನಗೆ ಅಷ್ಟೆಲ್ಲ ಈ ಮೆಡಿಕಲ್ ಇದು ಗೊತ್ತಾಗೋದಿಲ್ಲ. ಸೊ ಫಸ್ಟ್ ಬಂದು 2.9 into 2.2 centimeters likely endometriosis cyst ಅಂತ ಬಂದಿತ್ತು. ಆ್ಯಂಡ್ ಅದಾದಮೇಲೆ ಮತ್ತೊಂದು 3.6 into 3.2 centimeter, ಇದು ಕೂಡ ಸಿಸ್ಟ್ ಅಂತ ಬಂದಿದೆ. ಹಾಗೆ ಮೇಯ್ನಾಗಿ ದೊಡ್ಡದಾಗಿರೋದು 4.9 into 3.2 centimeter, ಹಾಗೆ ಇನ್ನೊಂದು 3.6 into 2.6 centimeter. So ಇಷ್ಟು ಸಿಸ್ಟ್ ಇತ್ತು ಒಳಗಡೆ. ಇದನ್ನೆಲ್ಲನೂ ಕೂಡ ರಿಮೂವ್ ಮಾಡಿದ್ದಾರೆ. ಆಮೇಲೆ ಪೀರಿಯಡಲ್ಲಿ ಯಾವ ಥರ ಪೇಯ್ನ್ ಇರ್ತಾ ಇತ್ತು ಇದ್ರ ಬಗ್ಗೆ ಹೇಳಿ. ನನಗೆ ಲೋವರ್ ಟಮ್ಮಿ ಪೇಯ್ನ್ ಬರ್ತಾ ಇತ್ತು, ಹಾಗೆ ಜಾಸ್ತಿ ಬ್ಲೀಡಿಂಗ್ ಆಗ್ತಾ ಇತ್ತು. ನಮ್ಗೆ ಗೊತ್ತಿರುತ್ತಲ್ವ ನಾರ್ಮಲ್ ಹೇಗೆ ಜಾಸ್ತಿ ಹೇಗೆ ಅಂತ ಗೊತ್ತಿರುತ್ತಲ್ವ. ಸೊ ಜಾಸ್ತಿ ಬ್ಲೀಡಿಂಗ್ ಇರ್ತಾ ಇತ್ತು, ಆಲ್ಮೋಸ್ಟ್ 1 ಇಯರಿಂದಾನೇ ಅಂತ ಹೇಳ್ಬೋದು. ಪೇಯ್ನ್ ಅಂದರೆ ಒಂಥರ ಸೆಳ್ತ, ಒಂಥರ ಸೆಳೆದಾಗ ಆಗೋದು, ಮತ್ತು ಹೇಗೆ ಅದನ್ನು ಎಕ್ಸ್ಪ್ಲೇನ್ ಮಾಡೋಕೆ ಗೊತ್ತಾಗ್ತಾ ಇಲ್ಲ. ಬಟ್ ಒಂಥರ ಸೆಳೆತ, ನೋವು, ಒಂದೆರಡು ದಿನ ಏನೂ ಮಾಡೋದು ಬೇಡ ಅನ್ನೋ ಥರ ಇರ್ತಾ ಇತ್ತು. ಸೊ ಆ ಥರ ಪೇಯ್ನು. ಹಾಗೆ surgery ಗೆ ಎಷ್ಟು ಅಮೌಂಟ್ ಆಯಿತು, ಇನ್ಶೂರೆನ್ಸ್ ಎಷ್ಟು ಕವರ್ ಆಯಿತು ಅಂತ ಕೇಳಿದರು. surgery ಗೆ ಟೋಟಲ್ ಅಂದರೆ ನಾವು surgery ಗಿಂತ ಫಸ್ಟು ಡಾಕ್ಟರ್ ಕನ್ಸಲ್ಟೇಷನ್ನು, ಅವ್ರು ಹೇಳೋ ಸ್ಕ್ಯಾನಿಂಗು, ಅವ್ರು ಹೇಳೋ ಬ್ಲಡ್ ಟೆಸ್ಟು, ಹಾಗೆ ಅನಸ್ತೇಷಿಯಾ ಡಾಕ್ಟರ್ ಮೀಟು, ಅವ್ರು ಹೇಳೋ ಕ್ಲಿಯರೆನ್ಸ್. ಅಂದರೆ ಅನಸ್ತೇಷಿಯಾ ಕೊಡಬೇಕು ಅಂದರೆ ತುಂಬ ಬೇರೆ ಯಾವುದೇ ಪ್ರಾಬ್ಲಮ್ ಇದ್ದರೂ ಕೂಡ ಹೇಳಬೇಕಾಗುತ್ತೆ, ಅದರ ಕ್ಲಿಯರೆನ್ಸ್ ಬೇಕು, ಅದರ ರಿಪೋರ್ಟ್ ಬೇಕು, ಮತ್ತೊಬ್ಬರು ಡಾಕ್ಟರ್ ಕನ್ಸಲ್ಟೇಷನ್ ಬೇಕು, ಸಾಕಷ್ಟು ಪ್ರೊಸೆಸ್ ಇರುತ್ತೆ surgery ಗಿಂತ ಹಿಂದೆ. ಸೊ ಎಲ್ಲ ಸೇರಿ ಹೇಳ್ತಾ ಇದ್ದೀನಿ, ಅಷ್ಟು ಸೇರಿ ಡಿಸ್ಚಾರ್ಜ್ ಆಗೋವರೆಗೆ ನಮಗೆ 1.75 ಲಕ್ಷ ಬಂತು ಖರ್ಚು. ಇನ್ಶೂರೆನ್ಸಲ್ಲಿ ನಾವು ಕೈಯಿಂದ 30,000 ಕೊಟ್ವಿ. ಈ 1.75ರಲ್ಲಿ 30,000 ನಾವು ಕೈಯಿಂದ ಕೊಡೋದು ಬಂತು. ಮಿಕ್ಕಿದಷ್ಟು ಕೂಡ ಇನ್ಶೂರೆನ್ಸ್ ಕವರ್ ಆಗಿದೆ. ಸೊ ಹೆಲ್ತ್ ಇನ್ಶೂರೆನ್ಸ್ ಎಷ್ಟು ಇಂಪಾರ್ಟೆಂಟು ಅಂತ ನಮ್ಗೆ ಇವಾಗ ಗೊತ್ತಾಯಿತು.
ಅಂದರೆ ಯಾರಾದರೂ ಮನೆಯಲ್ಲಿ ಫ್ಯಾಮಿಲಿಯಲ್ಲಿ ಒಬ್ಬರು IT employee ಇದ್ದರೆ ಅಥವಾ ಒಂದು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದರೆ ಅವ್ರಿಗೆ ಇನ್ಶೂರೆನ್ಸ್ ಇದ್ದೇ ಇರುತ್ತೆ. ಸೊ ಫ್ಯಾಮಿಲಿಯಲ್ಲಿ ಅಪ್ಪ ಅಮ್ಮ, ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ ಇನ್ಕ್ಲೂಡ್ ಆಗ್ತಾರೆ. ಸೊ ಅವ್ರನ್ನೆಲ್ಲನೂ ಕೂಡ ಸೇರಿಸ್ಕೊಂಡಿದ್ರೆ ತುಂಬ ಒಳ್ಳೇದು. ಈ ಥರ ಒಂದು ಸಮಯ ಆರೋಗ್ಯ ಕೆಟ್ಟಾಗ ಅದರ ಬೆಲೆ ಗೊತ್ತಾಗುತ್ತೆ. ಸೊ ಒಂದೇ ಸಲ ಅಷ್ಟೊಂದು ಅಮೌಂಟು ಹೊಂದ್ಸೋದು ಕಷ್ಟ ಆಗುತ್ತಲ್ವ. ಸೊ ಇನ್ಶೂರೆನ್ಸ್ ಏನಾದರೂ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಎಂಪ್ಲಾಯೀಸ್ ಇಲ್ಲ, ಯಾರು ಇಲ್ಲ ಅಂದರೂ ಕೂಡ ಗೌರ್ಮೆಂಟಿಂದನೂ ಎಷ್ಟೊಂದು ಸ್ಕೀಮ್ಗಳಿದೆ. ಆಯುಷ್ಮಾನ್ ಭಾರತ ಹಾಗೆ ಸಾಕಷ್ಟಿದೆ. ಅದನ್ನು ನಾವು ಗೂಗಲ್ ಮಾಡಿ ನೋಡಿದ್ರು ಕೂಡ ನಮ್ಗೆ ಗೊತ್ತಾಗುತ್ತೆ. ಇಲ್ಲ ನಮ್ಮ ಬ್ಯಾಂಕಲ್ಲಿ ಹೋಗಿ ಕೇಳಿದ್ರು ಕೂಡ ಗೊತ್ತಾಗುತ್ತೆ, ಇಲ್ಲ ಪೋಸ್ಟ್ ಆಫೀಸಲ್ಲಿ ಹೋಗಿ ಕೇಳಿದ್ರು ಕೂಡ ಗೊತ್ತಾಗುತ್ತೆ. ಸೊ ಅದೊಂದು ಹೆಲ್ತ್ ಇನ್ಶೂರೆನ್ಸ್ ಇದ್ದರೆ ಇಂಥ ಸಂದರ್ಭದಲ್ಲಿ ಉಪಯೋಗಕ್ಕೆ ಖಂಡಿತವಾಗ್ಲೂ ಬರುತ್ತೆ. ಆದರೂ ಎಲ್ಲೋ ಒಂದು ಕಡೆ ಒಂದ್ಸಲ ಅನಿಸುತ್ತೆ, ಸುಮ್ಮನೆ ಇಯರ್ಲಿ ಎಷ್ಟು ಅಮೌಂಟ್ ಕಟ್ಟಾಗ್ತಾ ಇರುತ್ತಲ್ವ. ಇವಾಗ ಅವ್ರು ದುಡ್ಡು ಕೊಡ್ತಾರೆ ಅಂದರೂ ಕೂಡ ಪ್ರತಿ ಇಯರ್ಲಿ ಇಷ್ಟಿಷ್ಟು ಅಮೌಂಟು ಅಂತ ಹೋಗ್ತಾ ಇರುತ್ತೆ ಇನ್ಶೂರೆನ್ಸ್ಗೆ. ಹಸ್ಬೆಂಡ್ ಸ್ಯಾಲ್ರಿಯಿಂದನೇ ಅದು ಕಟ್ಟಾಗ್ತಾ ಇರುತ್ತೆ, ಅದನ್ನು ನಮಗೆ ಕೊಟ್ಟಿರ್ತಾರೆ. ಆದರೆ ಇಂಥ ಸಂದರ್ಭದಲ್ಲಿ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಎಷ್ಟು ಇನ್ಶೂರೆನ್ಸ್ ಬಗ್ಗೆ, ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು ಅಂತ ನನಗಂತೂ ಖಂಡಿತ ಅನಿಸುತ್ತೆ. ಗೌರ್ಮೆಂಟ್ ಸ್ಕೀಮ್ ಕೂಡ ಇದೆ, ಅದನ್ನು ಕೂಡ ಬಳಕೆ ಮಾಡ್ಕೋಬೋದು. ಯಾವ ಹಾಸ್ಪಿಟ್ಲು ಕೇಳಿದ್ರೆ ಕ್ಲೌಡ್ ನೈನ್ ಹಾಸ್ಪಿಟ್ಲು. ನಾನು ಕನ್ಸಲ್ಟ್ ಮಾಡಿದ ಡಾಕ್ಟರ್ ಪೂರ್ಣಿಮಾ ಗೌಡ ಅಂತ. ಅನಗನ್ ಡೆಲಿವರಿ ಮಾಡಿಸಿದ್ದು ಕೂಡ ಅವರೇನೆ. ಅವ್ರ ಹತ್ರನೇ ನಾವು ಈ surgery ಕೂಡ ತಗೊಂಡಿದ್ವಿ. ನನಗಂತೂ ತುಂಬ ತುಂಬ ಒಳ್ಳೆ ಡಾಕ್ಟರ್ ಅಂತ ನನಗಂತೂ ಅನಿಸಿದೆ. ಸೊ ಅವ್ರು ಹೇಳಿದ್ರೆ ಅದೊಂದು ನಂಬಿಕೆ ನಮಗೆ, ಆ ಥರ ಆಗಿದೆ. ಸೊ ತುಂಬ ಚೆನ್ನಾಗಿ ನಮಗೆ ನೋಡ್ಕೊಂಡಿದ್ದಾರೆ, ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಅದರಿಂದ ನಾವು ಗುಣಮುಖ ಕೂಡ ಆಗಿದ್ದೀವಿ. ಸೊ ನಮ್ಮ ಡಾಕ್ಟರ್ ಪೂರ್ಣಿಮಾ ಗೌಡ ಅಂತ. ಸೊ ಇಷ್ಟು ನೀವು ಕೇಳಿರೋ ಪ್ರಶ್ನೆಗೆ ಆನ್ಸರ್. ಮತ್ತು ಈ ಒಂದು ಸಿಂಪ್ಟಮ್ಸ್ ಇದೆಯಲ್ಲ, ಒಬ್ಬರಿಂದ ಒಬ್ಬರಿಗೆ ಬೇರೆ ಥರ ಇರ್ಬೋದು. ಈಗ ಮತ್ತೊಬ್ಬರಿಗೂ ಕೂಡ ಎಂಡೋಮೆಟ್ರಿಯೋಸಿಸ್ ಸಿಸ್ಟ್ ಇದೆ ಅಂದರೂ ಕೂಡ ಅವರ ಸಿಂಪ್ಟಮ್ಸ್ ಬೇರೆ ಕೂಡ ಇರ್ಬೋದು, ಅವ್ರಿಗೆ ಏನು ತೊಂದರೆ ಕೂಡ ಆಗದೆ ಇರ್ಬೋದು. ಯಾಕಂದರೆ ಕಮೆಂಟಲ್ಲಿ ಕೂಡ ನೋಡಿದೆ, ನನಗೂ ಕೂಡ ಸಿಸ್ಟ್ ಇತ್ತು, ಬಟ್ ನನಗೇನು ಪ್ರಾಬ್ಲಮ್ ಕೊಟ್ಟಿಲ್ಲ ಅದು ಅಂತ. ಹಾಗೆ ಈ surgery ಮತ್ತು ಒಂದು 2-3 ಆಪ್ಷನ್ ಡಾಕ್ಟರ್ ಕೊಟ್ಟಿರ್ತಾರೆ, ಅದರಲ್ಲಿ ಯಾವ್ದು ಬೆಸ್ಟ್ ಅಂತ ನಾವು ನಮ್ಮ ನಿರ್ಧಾರದ ಮೇಲೆ ಸರ್ಜರಿನ ನಾವು ತಗೊಂಡಿದ್ದೀವಿ. ಸೊ ಹಾಗಾಗಿ ಸರ್ಜರಿನೇ ಪರಿಹಾರನ ಅಲ್ಲ, ಅದಕ್ಕೆ ಬೇರೆ ಕೂಡ ಕೆಲವೊಂದು ಒಂದು 2-3 ಆಪ್ಷನ್ ಡಾಕ್ಟರ್ ಹೇಳ್ಬೋದು ಅವ್ರವ್ರ ಕಂಡೀಷನ್ ನೋಡಿಕೊಂಡು ನಮಗೆ ಯಾವ್ದು ಬೆಸ್ಟು, ಮತ್ತು ಡಾಕ್ಟ್ರ್ ಹತ್ರ ಕೇಳ್ಕೊಂಡಾಗ ಅವರು ಕೂಡ ಯಾವ್ದು ಬೆಸ್ಟ್ ಅಂತ ಹೇಳ್ತಾರೆ ಅಂತ ನೋಡಿಕೊಂಡು ನಾವು ಆಯ್ಕೆ ಮಾಡ್ಕೊಂಡಿದ್ದು. ನಮಗೆ ಸರ್ಜರಿನೇ ಬೆಸ್ಟ್ ಅಂತ ಅನಿಸಿತ್ತು ನಮ್ಮ ಕಂಡೀಷನ್ನಿಗೆ. ಸೊ ಹಾಗಾಗಿ ನಾವು ಸರ್ಜರಿನ ತೊಗೊಂಡಿದ್ದೀವಿ. ಪೇಷಂಟ್ ಟು ಪೇಷಂಟು ಅವರ ಸಿಮ್ಟಮ್ಸು, ಕಂಡೀಷನ್ನು ಎಲ್ಲನೂ ಕೂಡ ಬದಲಾವಣೆ ಆಗ್ಬೋದು. ಎಲ್ರಿಗೂ ಸರ್ಜರಿನೇ ಹೇಳ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ನಮ್ಮ ಆಯ್ಕೆ ಸರ್ಜರಿ ಆಗಿತ್ತು. ಸೊ ಹಾಗಾಗಿ ಸರ್ಜರಿ ಆಯಿತು. ಇದು ಇಷ್ಟು ನಾನು ಕೊಡಬಹುದಾದಂತಹ ಡೀಟೇಲ್ಸು. ಸೊ ಮತ್ತೆ ಮತ್ತೆ ಪ್ರಶ್ನೆಗಳು ಬರ್ತಾನೆ ಇರುತ್ತೆ. ಎಲ್ಲದಕ್ಕೂ ನಾನು ತೀರಾ ಪರ್ಸ್ನಲ್ಲು, ತೀರಾ ಕೆಲವೊಂದನ್ನು ಹೇಳೋಕೆ ಹೋಗೋದಿಲ್ಲ, ಆದರೂ ಕೂಡ ಆಲ್ಮೋಸ್ಟ್ ಹೇಳ್ಬಿಟ್ಟಿದ್ದೀನಿ. ಸೊ ಈ ಥರ ಇತ್ತು ನೋಡಿ ಸ್ನೇಹಿತರೆ, ನೀವು ಕೇಳಿರೋ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದ. Thank you so much.